ಇತ್ತೀಚಿನ ವರ್ಷಗಳಲ್ಲಿ ಎಲ್ಲರ ಕೈಯಲ್ಲಿರೋದು ಮೊಬೈಲ್ ಮಾತ್ರ. ಇಂದಿನ ಯುವ ಜನರಿಗೆ ಊಟ ಇರದಿದ್ದರೂ ಪರವಾಗಿಲ್ಲ, ಆದರೆ ಕೈಯಲ್ಲಿ ಮೊಬೈಲ್ ಅನ್ನೋದು ಬೇಕೇ ಬೇಕು. ಇನ್ನು ಆಕರ್ಷಕವಾದ ಹೊಸ ಫೋನ್ ಬಿಡುಗಡೆಯಾದ ಕೂಡಲೇ ಜನರು ಅದನ್ನು ಖರೀದಿಸುತ್ತಾರೆ. ಸ್ಮಾರ್ಟ್ಫೋನ್ ಖರೀದಿಸಿದಾಗ ನಾವು ಅದರ ಪ್ರೊಸೆಸರ್, ರ್ಯಾಮ್, ಸ್ಟೋರೇಜ್ ಮತ್ತು ಕ್ಯಾಮ್ರಾಗಳನ್ನು ಪರಿಶೀಲಿಸುತ್ತೇವೆ. ಆದರೆ ನೀವು ಖರೀದಿಸಲು ಹೊರಟಿರೋ ಸ್ಮಾರ್ಟ್ಫೋನ್ ನಿಮ್ಮ ಆರೋಗ್ಯಕ್ಕೆ ಎಷ್ಟು ಅಪಾಯಕಾರಿ ಎಂಬುದು ನಿಮಗೆ ಹೇಗೆ ಗೊತ್ತಾಗುತ್ತೆ? ಅಥವಾ ಸದ್ಯ ನಿಮ್ಮ ಕೈಯಲ್ಲಿರುವ ಸ್ಮಾರ್ಟ್ಫೋನ್ ನಿಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಗೊತ್ತೇ? ಸ್ಮಾರ್ಟ್ಫೋನ್ ನಿಮ್ಮ ಆರೋಗ್ಯಕ್ಕೆ ಎಷ್ಟು ಹಾನಿಯನ್ನುಂಟು ಮಾಡುತ್ತಿದೆ ಅಂತ ಎಸ್ ಎ ಆರ್ ನಿರ್ದಿಷ್ಟ ಹೀರಿಕೊಳ್ಳುವ ದರದಿಂದ ನೀವು ಕಂಡುಹಿಡಿಯಬಹುದು. ಹೀಗೆಂದರೆ ಸ್ಮಾರ್ಟ್ಫೋನ್ನಿಂದ ಹೊರಸೂಸುವ ವಿಕಿರಣ. ಸಾರ ಮೌಲ್ಯವು ನಮ್ಮ ದೇಹದಿಂದ ಹೀರಿಕೊಳ್ಳಲ್ಪಟ್ಟ ರೇಡಿಯೋ ಆವರ್ತನದ ಮಾಪನದ ಒಂದು ಘಟಕವಾಗಿದೆ. ಫೋನ್ ಬಳಸುವಾಗ ನಮ್ಮ ದೇಹವು ಹೀರಿಕೊಳ್ಳುವ ರೇಡಿಯೋ ಆವರ್ತನದ ಪ್ರಮಾಣವನ್ನು ಸಂಪೂರ್ಣ ಮೌಲ್ಯದಲ್ಲಿ ಅಳೆಯಲಾಗುತ್ತೆ. ಮೊಬೈಲ್ ಫೋನ್ಗಳಿಗೆ ನಿರ್ದಿಷ್ಟ ಬೆಲೆ ಮೌಲ್ಯಗಳನ್ನು ನಿಗದಿಪಡಿಸಲಾಗಿದೆ. ಭಾರತದಲ್ಲಿ ದೂರಸಂಪರ್ಕ ಇಲಾಖೆಯು ಮೊಬೈಲ್ ಫೋನ್ಗಳಿಗೆ one point six watts per K G, ಒಂದು ಗ್ರಾಂನಿಂದ ಅಂಗಾಂಶಕ್ಕೆ ಈ ಮೌಲ್ಯವನ್ನು ನಿಗದಿಪಡಿಸಿದೆ. ಈ ಕೋಡ್ ಡಯಲ್ ಮಾಡಿ. ಸ್ಮಾರ್ಟ್ಫೋನ್ನ ಮೂಲ ಮೌಲ್ಯವನ್ನು ತಿಳಿಯಲು ನೀವು star hash zero seven hash dial ಮಾಡಿ. ನೀವು ಈ ಕೋಡನ್ನು ನಮೂದಿಸಿದ ತಕ್ಷಣ ಅಮೂರ್ತ ಮೌಲ್ಯದ ವಿವರಗಳು ನಿಮ್ಮ ಫೋನ್ ಪರದೆಯಲ್ಲಿ ಕಾಣಿಸುತ್ತೆ. ಇಲ್ಲಿ ನೀವು ಎರಡು ರೀತಿಯ ಮೌಲ್ಯಗಳನ್ನು ನೋಡುತ್ತೀರಿ. ಒಂದು ದೇಹಕ್ಕೆ ಮತ್ತು ಇನ್ನೊಂದು ತಲೆಗೆ. ನಿಮ್ಮ ದೇಹಕ್ಕಿಂತ ನಿಮ್ಮ ತಲೆಗೆ ಸಾರ ಮೌಲ್ಯವು ಹೆಚ್ಚಾಗಿರುತ್ತೆ. ಸೊ ಮೊಬೈಲ್ ಫೋನ್ ಬಳಸುವಾಗ ಹುಷಾರು.